ಡ್ಯಾಡಿ ಪ್ಲೀಸ್. ನಾನು ಹೆದರ್ಕೊಂಡು ನೋಡಿದೆ. ಎದ್ದು ಹೋಗಿ ಮುಖ ತೊಳ್ಕೊಂಡು ಬಾ, ಅವರು ಅವನಿಯನ್ನ ತೊಟ್ಲಲ್ಲಿ ಹಾಕಿ ತೂಗ್ತಾ ಹೇಳಿದ್ರು. ನಾನು ಮುಖ ತೊಳ್ಕೊಂಡು ಬಂದು ಕುಳಿತೆ. ಆಗಲೇ ಅಗಸ್ತ್ಯ ಕೂಡ ಅಲ್ಲಿಗೆ ಬಂದ. ಡ್ಯಾಡಿ ಎದ್ದು ಹೋಗ್ತಿದ್ರೆ ಅಂಕಲ್ ಪ್ಲೀಸ್ ಕೂತ್ಕೊಳ್ಳಿ ಅಂದ. ಅಗಸ್ತ್ಯನ ಮಾತು ಕೇಳಿ ಪರವಾಗಿಲ್ಲ ಅಗಸ್ತ್ಯ, ಊಟಕ್ಕೆ ತಡ ಆಗಿದೆ, ಹೋಗಿ ಊಟ ಮಾಡಿ ಅಂದರು. ಡ್ಯಾಡಿ ನಿಮ್ಮ ಜೊತೆ ಮಾತಾಡಬೇಕು ಅಂದ. ಆಗ ಡ್ಯಾಡಿ ಮತ್ತೆ ಅದೇ ಜಾಗದಲ್ಲಿ ಕುಳಿತರು. ನಾನು ಸೈಲೆಂಟಾಗಿ ಡ್ಯಾಡಿಯ ಇನ್ನೊಂದು ಕಡೆ ಕುಳಿತೆ. ಅಗಸ್ತ್ಯನ ಕಣ್ಣುಗಳು ನನ್ನ ಕಡೆ ತಿರುಗಿದಾಗ ನಾನು ಉಸಿರು ಬಿಗಿ ಹಿಡಿದು ನೋಡಿದೆ. ನಾನತ್ರೆ ಅವನಿಗೆ ಇಷ್ಟ ಆಗಲ್ಲ, ಯಾಕಂದರೆ ನನ್ನ ಅಳು ಅವನಿಗೆ ನೋಡೋಕ್ಕಾಗಲ್ಲ. ಅದು ಬೇಸರ ಅಲ್ಲ, ನನ್ನ ಕಣ್ಣೀರು ಅವನಿಗೆ ಸ್ವಲ್ಪವೂ ಇಷ್ಟ ಆಗಲ್ಲ. ನಾನು ದುಃಖ ಪಟ್ಟರೆ ಅವನಿಗೆ ಸಹಿಸ್ಕೊಳ್ಳೋದಕ್ಕಾಗಲ್ಲ. ಅವನು ಬೀನ್ ಬ್ಯಾಗನ್ನು ಎಳ್ಕೊಂಡು ನಮ್ಮೆದುರಿಗೆ ಹಾಕ್ಕೊಂಡು ತನ್ನ ಕೋಟ್ ತೆಗೆದು ಪಕ್ಕಕ್ಕಿಟ್ಟು ನಮ್ಮೆದುರಿಗೆ ಕುಳಿತ. ಅಂಕಲ್, ನೀವು ಮದುವೆ ಆಗೋದಕ್ಕೆ ನಿಮಗೆ ಇರೋ ಸಮಸ್ಯೆ ಏನು ಅಂತ ಹೇಳಿ ಅಂತ ತುಂಬಾ ಮೆತ್ತ ಕೇಳ್ದ. ನಾನು ಇನ್ನೊಂದು ಬದುಕಿನಲ್ಲಿ ಹೊಂದ್ಕೊಳ್ಳಲು ಆಗೋದಿಲ್ಲ ಅಗಸ್ತ್ಯ ಅಂತ ಮಾತ್ರ ಡ್ಯಾಡಿ ಹೇಳಿದರು. ಸುಳ್ಳು, ನೀವು ಹೇಳ್ತಿರೋ ಸುಳ್ಳು, ನಿಮ್ಮ ಸಮಸ್ಯೆ ನನಗೆ ಗೊತ್ತು. ಶ್ರೀಧಾ ನಿಮ್ಮಿಂದ ದೂರ ಆಗ್ತಾಳೆ ಅನ್ನೋದು ನಿಮ್ಮ ಭಯ, ಸರಿನಾ ಅಂತ ನೇರವಾಗಿ ಕೇಳಿದ ಅಗಸ್ತ್ಯನ ಮಾತಿಗೆ ಡ್ಯಾಡಿ ಉತ್ತರ ಹೇಳೋಕ್ಕಾಗಲಿಲ್ಲ. ನಾನು ಆಶ್ಚರ್ಯದಿಂದ ಅವನು ನೋಡಿದೆ. ಅರ್ಥ ಮಾಡ್ಕೊಳ್ಳೋ ಲೈಫ್ ಪಾರ್ಟ್ನರ್ ಸಿಕ್ಕರೆ ನಿಮ್ಮಿಬ್ಬರ ನಡುವೆ ಯಾವುದೇ ಅಂತರ ಬರೋಲ್ಲ. ಇನ್ನೂ ಇಪ್ಪತ್ತು ಮೂವತ್ತು ವರ್ಷ ಇದೆ ನಿಮ್ಮ ಜೀವನ, ಯಾಕೆ ಹೀಗಿರಬೇಕು? ಅಗಸ್ತ್ಯ ಹೀಗೆ ಮಾತಾಡ್ತಿದ್ರೆ ನಾನು ನೋಡುತ್ತಲೇ ಇದ್ದೆ. ಡ್ಯಾಡಿನ ಎಷ್ಟು ಚೆನ್ನಾಗಿ ಒಪ್ಸೋದಕ್ಕೆ ಪ್ರಯತ್ನಿಸ್ತಿದ್ದಾನೆ. ಹೌದು, ಸಿನಿಮಾದ ಹೀರೋಗಳು ಇನ್ನೂ ತುಂಬ ಸೆಲೆಬ್ರಿಟಿಗಳು ನಲವತ್ತೈದು ವರ್ಷ ಆಗೋವರೆಗೂ ಮದುವೆ ಆಗಲ್ಲ ಡ್ಯಾಡಿ. ಅದರ ನಂತರ ಎಷ್ಟು ಜನ ಮದುವೆ ಆಗಿಲ್ಲ. ನನ್ನ ಮಾತುಗಳನ್ನ ಡ್ಯಾಡಿ ಗಂಭೀರವಾಗಿ ಯೋಚಿಸ್ತಿದ್ರೆ ಅಗಸ್ತ್ಯ ನನ್ನ ಬಾಯಿ ಮುಚ್ಚು ಅಂತ ನೋಡ್ದ. ನಾನು ತಟ್ಟಂತ ಬಾಯಿ ಮುಚ್ಕೊಂಡೆ. ಈತ ನನ್ನನ್ನು ಏನು ಮಾತಾಡೋಕೆ ಬಿಡಲ್ಲ. ನಾನು ಕೂಡ ಡ್ಯಾಡಿಯನ್ನು ಮದುವೆ ಆಗೋದಕ್ಕೆ ಒಪ್ಪಿಸ್ಬೇಕು ಅಂತಿದ್ದೆ. ನಿನ್ನ ಮುಖ ಒಪ್ಸೋಕ್ಕಾಗಿದ್ರೆ ಹೀಗೆ ಅಳ್ತಾ ಕೂರ್ತಿರ್ಲಿಲ್ಲ ಅಂತ ನನ್ನ ಮನಸ್ಸೇ ಹೇಳ್ಕೊಂತು. ನಾನು ಮುಖ ಸಿಂಡರ್ಸ್ಕೊಂಡು ಡ್ಯಾಡಿ ರಿಯಾಕ್ಷನ್ ನೋಡೋಕೆ ಅಂತ ಅವರನ್ನೇ ನೋಡಿದೆ. ಚಂದನ ಅವ್ರು ನಿಮಗೆ ಸರಿ ಹೋಗ್ತಾರೆ ಅಂಕಲ್ ಅಂತ ಅಗಸ್ತ್ಯ ಡ್ಯಾಡಿ ಕೈ ಮೇಲೆ ಕೈ ಇಟ್ಟು. ನನ್ನ ಕಣ್ಣುಗಳನ್ನ ಕೋಳಿ ಮೊಟ್ಟೆಗಳಷ್ಟು ದೊಡ್ಡದಾಗಿ ಮಾಡಿಕೊಂಡು ಮತ್ತಷ್ಟು ಆಶ್ಚರ್ಯದಿಂದ ಅಗಸ್ತ್ಯನ ಕಡೆ ನೋಡಿದೆ. ಏನು ಮಾತಾಡ್ತಿದ್ಯಾ ಅಗಸ್ತ್ಯ? ಅವ್ರು ನಮಗೆ ಹೊಂದಿಕೆ ಆಗಲ್ಲ ಅಂದರು ಡ್ಯಾಡಿ. ಆಕೆ ನಿಮಗೆ ಪರಿಪೂರ್ಣ ಸಂಗಾತಿ ಅಂಕಲ್. ಏಕಾಂಗಿತನ, ಸಂಬಂಧಗಳ ಬೆಲೆ ಆಕೆಗೆ ಗೊತ್ತಿರುವಷ್ಟು ಬೇರೆಯವರಿಗೆ ಗೊತ್ತಿಲ್ಲ. ನಾನು ಒಪ್ಕೊಂಡ್ರೂ ಆಕೆ ಒಪ್ಕೊಳ್ಳಲ್ಲ. ಡ್ಯಾಡಿ ಮತ್ತೆ ತಪ್ಪಿಸ್ಕೊಳ್ಳಲು ಪ್ರಯತ್ನಿಸ್ತಿದ್ರೆ ನನಗೆ ಕೋಪ ಬಂತು. ನಾನು ಆಕೆಯನ್ನು ಒಪ್ಪಿಸಿದ್ದೀನಿ, ಅವರು ಓಕೆ ಅಂದಿದ್ದಾರೆ. ಈ ಬಾರಿ ಡ್ಯಾಡಿಯ ಜೊತೆ ನಾನು ಕೂಡ ಶಾಕ್ ಆಗಿ ನಡಗ್ದೆ. ಡ್ಯಾಡಿ ನಾವಿಬ್ಬರು ನಿಜವಾಗಿಯೂ ದೊಡ್ಡ ಶಾಕ್ನಲ್ಲಿದ್ವು. ನಾನೆಷ್ಟೇ ಮಾತನಾಡಿ ಬೇಡ್ಕೊಂಡ್ರೂ ಒಪ್ಪದ ಆ ಮಹಿಳೆ ಅಗಸ್ತ್ಯ ಹೇಳಿದ ತಕ್ಷಣ ಹೇಗೆ ಒಪ್ಕೊಂಡ್ರು? ನನ್ನ ತಲೆ ಕೆಟ್ಟು ಹೋಯಿತು. ಏನು ಹೇಳ್ತಾ ಇದೀಯ ನೀನು? ಡ್ಯಾಡಿ ಸ್ಪಷ್ಟವಾಗಿ ಕೇಳಿದರು. ಹೌದಂಕಲ್, ಆಕೆ ನಿಮ್ಮ ಜೊತೆ ಮದುವೆ ಒಪ್ಕೊಂಡಿದ್ದಾರೆ. ನಾಡಿದ್ದು ನಿಮ್ಮ ಮದುವೆ. ಮೊದಲೇ ನಿಮಗೆ ಹೇಳಿದಂತೆ ಯಾವುದೇ ಅಲಂಕಾರಗಳಿಲ್ಲದೆ ದೇವಸ್ಥಾನದಲ್ಲಿ ನಡೆಯುತ್ತೆ. ನನ್ನ ಗೆಳೆಯ ಮದುವೆಗೆ ಮುಹೂರ್ತ ಜಾಗವನ್ನು ಗೊತ್ತು ಮಾಡಿದ್ರಿಂದ ನಂಗೆ ತುಂಬ ಖುಷಿಯಾಯಿತು. ಅವನನ್ನು ಬಿಗಿಯಾಗಿ ತಪ್ಪಿ ಕಿಸ್ ಮಾಡಬೇಕನ್ನಿಸ್ತು. ಡ್ಯಾಡಿ ಇದ್ದಿದ್ದರಿಂದ ನನ್ನನ್ನು ನಾನು ನಿಯಂತ್ರಿಸ್ಕೊಂಡೆ. ಪಾಪ ನಮ್ಮ ಡ್ಯಾಡಿ ಇನ್ನೂ ಶಾಕ್ನಲ್ಲೇ ಇದ್ದರು. ನಮ್ಮ ಗಂಡನ ಬಗ್ಗೆ ಡ್ಯಾಡಿಗೂ ಸಂಪೂರ್ಣವಾಗಿ ಗೊತ್ತಿಲ್ಲ. ನನಗೋಸ್ಕರ ಏನಾದರೂ ಮಾಡ್ತಾನೆ, ಒಂದೇ ನಿಮಿಷದ ಸಮಸ್ಯೆನ ಬಗೆಹರಿಸ್ತಾನೆ. ಡ್ಯಾಡಿ ನನ್ನ ಒಮ್ಮೆ ನೋಡಿದಾಗ ನಾನು ಕಣ್ಣುಗಳಿಂದ ಒಪ್ಕೊಳ್ಳಿ ಅಂತ ಬೇಡ್ಕೊಂಡೆ. ಸರಿ, ನಿಮ್ಮಿಷ್ಟ, ಚಂದನ ಒಪ್ಕೊಂಡ್ರೆ ನನ್ನದೇನಿಲ್ಲ. ಅಗಸ್ತ್ಯನ ಕೈ ಮೇಲೆ ಇನ್ನೊಂದು ಕೈ ಇಟ್ಟು ಡ್ಯಾಡಿ ಎದ್ರು. ಒಮ್ಮೆ ಅವರ ಜೊತೆ ಮಾತಾಡಿ ಅಂಕಲ್ ಎಂದ. ಸರಿ ಅಂದಂತೆ ತಲೆ ಅಲ್ಲಾಡಿಸಿ ಡ್ಯಾಡಿ ಹೊರಟು ಹೋದರು. ಅಗಸ್ತ್ಯ ಎದ್ದು ಶರ್ಟ್ ಬಟನ್ ಬಿಚ್ಚುತ್ತಾ ಇದ್ರೆ ನಾನು ತಕ್ಷಣ ಹೋಗಿ ಅವನನ್ನು ತಪ್ಕೊಂಡೆ. Thank you, thank you so much ಭಾವುಕವಾಗಿ ತಬ್ಬಿ ನನ್ನ ಸಂತೋಷವನ್ನೆಲ್ಲ ವ್ಯಕ್ತಪಡಿಸ್ತಿದ್ದೆ. ಅವನು ನನ್ನ ಮುಖವನ್ನು ಕೈಗಳಲ್ಲಿ ಹಿಡಿದು, ಹೇಳಿ ಹತ್ರ ನಿನ್ನ ಸಾಯಿಸಿ ಊತು ಹಾಕ್ತೀನಿ ಅಂತ ಒಂದು ಗಂಭೀರ ಎಚ್ಚರಿಕೆ ಕೊಟ್ಟು ಫ್ರೆಶ್ ಆಗೋದಕ್ಕೆ ಹೋದ. ನಾನು ನನ್ನ ರಾವಣನ ಕೋಪದಲ್ಲಿಯೂ ಕಾಣ್ತಿರೋ ಪ್ರೀತಿಯನ್ನು ನೋಡಿಕೊಂಡು ಖುಷಿಪಟ್ಟೆ. ಅವನು ಫ್ರೆಶ್ ಆಗಿ ಬರೋವರೆಗೂ ಕಾಯ್ದು ಅವನು ಬಂದ ತಕ್ಷಣ ಹಿಂದಿನಿಂದ ತಪ್ಕೊಂಡೆ. ನನ್ನನ್ನು ಬಿಡಿಸ್ಕೊಳ್ಳಲು ಪ್ರಯತ್ನಿಸಿದಾಗ ದೂರ ಹೋದಂತೆ ಮಾಡಿ ಅವನ ಮುಂದಕ್ಕೆ ಹೋಗಿ ಮತ್ತೆ ತಪ್ಕೊಂಡೆ. ಅವನ ಹೃದಯದ ಮೇಲೆ ಕಿಸ್ ಮಾಡಿದೆ. ನಾನು ದುಃಖಪಟ್ಟೆ ಅಷ್ಟೇ, ಅದಕ್ಕಾದರೂ ಯಾಕೆ ನಿನಗೆ ಕೋಪ? ಈಗ ಸಮಸ್ಯೆ ಪರಿಹಾರ ಆಗಿದೆ, ನಾನು ತುಂಬ ಖುಷಿಯಾಗಿದ್ದೀನಿ, ನನ್ನ ಮೇಲೆ ಕೋಪ ತೋರಿಸಿದ್ರೆ ಮತ್ತೆ ಅಳ್ತಾ ಕೂರ್ತೀನಿ ಅಂತ ಅವನನ್ನು ಬೆದರಿಸಿದೆ. ಅವನು ನನ್ನ ಕುತ್ತಿಗೆ ಹಿಂಭಾಗ ಹಿಡಿದು ತಲೆಯನ್ನು ಹಿಂದೆ ಕೆಳೆದು, ಹೋಗಿ ಊಟ ತಗೊಂಡು ಬಾ ಅಂತ ಆಜ್ಞೆ ಮಾಡಿ ನನ್ನ ಬಿಟ್ಟ. ನಾನು ಮುಖ ಸಿಂಡರಿಸ್ಕೊಂಡು ಕೆಳಗೆ ಹೋಗಿ ಅಜ್ಜಿಗೆ ವಿಷಯ ಹೇಳಬೇಕು ಅಂತ ಅಂದ್ಕೊಂಡೆ. ಆದರೆ ನಮ್ಮ ಅಜ್ಜಿ ಆಗಲೇ ಮಲಗಿದ್ರು. ಅವನಿಗಾಗಿ ಮತ್ತು ನನಗಾಗಿ ಊಟ ತಗೊಂಡು ಬಂದೆ. ಗ್ಲಾಸ್ ಡೋರ್ ಹತ್ರ ಕುಳಿತು ಮೊಬೈಲ್ ನೋಡ್ತಾ ಇದ್ದ. ಅವನ ಪಕ್ಕದಲ್ಲೇ ಕುಳಿತು ಅವನಿಗೆ ಊಟ ತಿನ್ನಿಸಲು ಸ್ಪೂನ್ ಮುಂದೆ ಮಾಡಿದೆ. ನಾನು ಅವನಿಗೆ ತಿನ್ನಿಸ್ತಾ ನಾನು ತಿಂದೆ. ಪ್ಲೇಟನ್ನು ಪಕ್ಕಕ್ಕಿಟ್ಟು ಅವನ ತೊಡೆ ಮೇಲೆ ತೂರ್ಕೊಂಡೆ. ಅವರನ್ನು ಹೇಗೊಪ್ಪಿಸ್ದೆ? ಅವನ ಕುತ್ತಿಗೆ ಕೈ ಹಾಕಿ ಅವನ ಮುಖವನ್ನು ನೋಡ್ತಾ ಕೇಳಿದೆ. ಅವೆಲ್ಲ ನಿನ್ಗೆ ಯಾಕೆ? ಇನ್ನೆರಡು ದಿನದಲ್ಲಿ ಮದುವೆ, ತುಂಬ ಗಲಾಟೆ ಮಾಡದೆ ಸುಮ್ಮನೆ ನೋಡು ಅಂತ ನನ್ನ ಕೆನ್ನೆಗೆ ಕೈ ಹಾಕ್ತಾ. ನನ್ನ ಮೇಲೆ ಅವನ ಕೋಪ ಹೆಚ್ಚು ಹೊತ್ತು ನಿಲ್ಲಲ್ಲ ಅನ್ನೋದು ನನಗೂ ಗೊತ್ತು. ಹಾಗೆ ಮಾಡ್ತೀನಿ, thank you ಅವನ ಕಣ್ಣುಗಳನ್ನ ನೋಡ್ತಾ ಹೇಳಿ ಅವನ ತುಟಿಗಳನ್ನ ಮುಟ್ದೆ. ನನ್ನ ಸೊಂಟ ಸುತ್ತ ಅವನ ಕೈಗಳು ಬಿಗಿಯಾದವು. ಕಿಸ್ ಗಾಢವಾಗ್ತಿದ್ದಾಗ ಉಸಿರಾಡಲು ಆಗದೆ ಅವನ ಭುಜಗಳನ್ನ ಹಿಡಿದು ಹಿಂದಕ್ಕೆ ತಳ್ಳಿ ಉಸಿರು ತೆಗೆದುಕೊಂಡೆ. ಸಾಯಿಸ್ಬಿಡ್ತೀಯಾ? ಉಸಿರುಗಟ್ಟಿದಂತೆ ಕೇಳಿದೆ. ಕೇವಲ ಐದು ನಿಮಿಷದ ಕಿಸ್ಗೆ ಹೀಗಾದರೆ ಮೂವತ್ತು ನಿಮಿಷದ ಚಾಲೆಂಜ್ ಮಾಡಿದ್ದೆ ಅಂದ ತುಂಟತನದಿಂದ. ಅಮ್ಮೋ, ನನ್ನಿಂದಾಗಲ್ಲ, ಬುದ್ಧಿ ಇದ್ರೆ ಇನ್ನೊಂದ್ಸಲ ಅಂತ ಬೆಟ್ಗಳನ್ನ ಹಾಕಲ್ಲ ಅಂತ ತುಟಿಗಳನ್ನ ಪಕ್ಕಕ್ಕೆ ತಿರುಗಿಸ್ಕೊಂಡೆ. ತುಂಬ ತಡ ಆಗಿದೆ, ಹೋಗಿ ರೆಸ್ಟ್ ಮಾಡು. ನಾನು ರೆಸ್ಟ್ ಮಾಡ್ತಲೇ ಇದ್ದೀನಿ, ಬೇಕಾಗಿರೋದು ನಿನಗೆ. ಹಿಂದೆ ವಾಲಿ ಹೋಗ್ತಿದ್ದ ಅವನ ಮೇಲೆ ಹೋಗಿ ತೂರ್ಕೊಂಡೆ. ಅವನು ಕಣ್ಣು ಮುಚ್ಚುತ್ತ. ನನಗೆ ಖುಷಿಯಿಂದ ನಿದ್ರೆಯೇ ಬರಲಿಲ್ಲ. ಅವನ ಮೀಸೆಗಳನ್ನ ಹಿಡಿದು ಎಳೆಯುತ್ತಾ ತುಂಟಾಟ ಶುರು ಮಾಡಿದೆ. ಸೆನಾರಿಟಾ, ಸುಮ್ಮನೆ ಮಲಗು, ಇಲ್ಲಾಂದ್ರೆ ಆಮೇಲೆ ಅಳತೀಯ, ಕಣ್ಮುಚ್ಚಿಕೊಂಡೆ ಗಂಭೀರವಾಗಿ ಹೇಳ್ದ. ಅವನ ಎದೆ ಮೇಲೆ ಹಲವಾರು ಕಿಸ್ಗಳನ್ನ ಕೊಟ್ಟೆ. ಅವನು ಪರವಶನಾದ ತಕ್ಷಣ ನನ್ನ ತಲೆ ಹಿಂದೆ ಕೈ ಹಾಕಿ ನನ್ನ ಹತ್ರ ಕೇಳಿಕೊಂಡು ನನ್ನ ತುಟಿಗಳನ್ನ ಮತ್ತೊಮ್ಮೆ ಹಿಡಿದುಕೊಂಡ.
ನಾನು ಯಾವಾಗ ಕೆಳಗೆ ಬಿದ್ದೆ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಅರ್ಧ ಕಣ್ಣು ಮುಚ್ಚಿಕೊಂಡು ಅವನನ್ನು ನೋಡಿದೆ. ನನ್ನ ದೇಹದ ಮೇಲೆ ಅವನ ತುಟಿಗಳು ಕ್ಷಣ ಕ್ಷಣಕ್ಕೂ ಮುದ್ರೆಯೊತ್ತಿದ್ದಾಗ ನನ್ನ ಕಣ್ಣುಗಳು ಸಂಪೂರ್ಣವಾಗಿ ಮುಚ್ಚಿಕೊಂಡವು. ನನ್ನ ಕೈಗಳು ಅವನ ಕೂದಲಿನಲ್ಲಿ ಸೇರಿಕೊಂಡವು. ನನ್ನ ಸೊಂಟವನ್ನು ಹಿಡಿದು ಹೊಕ್ಕಳ ಹತ್ತಿರ ಅವನು ಕೊಟ್ಟ ಗಾಢವಾದ ಕಿಸ್ಗೆ ನನ್ನ ದೇಹ ನಡುಗ್ತು. ಅದು ಬಿಲ್ಲಾಗಿ ಬದಲಾಯಿತು. ಪ್ರೀತಿಯ ಯುದ್ಧದಲ್ಲಿ ಮೈಮರೆತು ಹೋದವು. ಸ್ವಲ್ಪ ಬೆವರು ಸುರಿಸ್ತಿರೋ ಎರಡು ದೇಹಗಳು ಒಂದಕ್ಕೊಂದು ಹತ್ತಿರವಾಗಿದ್ವು. ಅವನ ಪ್ರೀತಿಯ ಮಳೆಯಲ್ಲಿ ನೆನೆದು ಅವನ ಅಪ್ಪಿಕೊಳ್ಳುವಿಕೆಯಲ್ಲಿ ಆರಾಮಾಗಿ ಕುಳಿತಿದ್ದೆ. ನನ್ನ ತಲೆ ಮೇಲೆತ್ತಿ ಅವನ ಕಡೆ ನೋಡಿದೆ. ಕಣ್ಣು ಮುಚ್ಕೊಂಡು ರಿಲ್ಯಾಕ್ಸ್ ಆಗ್ತಾ ಇದ್ದ. ತಲೆ ಸ್ವಲ್ಪ ಮೇಲೆತ್ತಿ ಅವನ ತುಟಿಗಳ ಮೇಲೆ ಮತ್ತೊಮ್ಮೆ ಕಿಸ್ ಮಾಡಿ, ನಿಮ್ಮನ್ನು ಪಡೆದಿರೋದು ನನ್ನ ಅದೃಷ್ಟ ಅಂತ ಭಾವುಕವಾಗಿ ಹೇಳ್ತಾ ಇದ್ದೆ. ಆಗ ಅವನು ಕಣ್ಣು ತೆರೆದು ನನ್ನ ಕಣ್ಣುಗಳನ್ನ ನೋಡ್ದ. ನನ್ನದು ಅದೃಷ್ಟ. ನನ್ನ ತಲೆ ಮೇಲೆ ಕಿಸ್ ಮಾಡಿ ನನ್ನ ಗಟ್ಟಿಯಾಗಿ ಅಪ್ಕೊಂಡ. ನಂತರ ಇಡೀ ದಿನ ನಾನು, ಅಜ್ಜಿ, ಡ್ಯಾಡಿ, ಚಂದನ ಅವರಿಗಾಗಿ ಶಾಪಿಂಗ್ಗೆ ಹೋದವು. ಮದುವೆ ಏರ್ಪಾಟು ಮಾಡೋರನ್ನ ಕರೆದು ಪೂಜಾರಿಯವರ ಜೊತೆ ಮಾತಾಡಲು ಏರ್ಪಾಟುಗಳನ್ನ ನೋಡ್ಕೊಳ್ಳಿ ಅಂತ ಹೇಳಿದ್ವು. ಡ್ಯಾಡಿ ತುಂಬಾ ಕಷ್ಟದಲ್ಲಿದ್ದರು. ನಾನು ಅದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಚಂದನ ಅವರಿಗೆ ವಿಳಾಸ ಶೇರ್ ಮಾಡಿ ನಂತರ ನಾಳೆಗೆ ಆನಂತರದ ದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ದೇವಸ್ಥಾನಕ್ಕೆ ಬನ್ನಿ ಅಂತ ಹೇಳಿದ್ವು. ಡ್ಯಾಡಿಗೆ ಪಂಚೆ ಶರ್ಟ್ ಕೊಟ್ವಿ. ನಾನು ಅವನು ರೆಡಿಯಾಗಿಬಿಟ್ವು. ಅಗಸ್ತ್ಯ ಯಾವಾಗಲೂ ಇರುವಂತೆ ಇದ್ದ. ಚಕ್ರವರ್ತಿ ಅಂಕಲ್ಗೆ ವಿಷಯ ಗೊತ್ತಾಗಿ ತುಂಬ ಖುಷಿಪಟ್ಟರು. ಅವರು ಕೂಡ ಡ್ಯಾಡಿಯನ್ನು ಲೇವಡಿ ಮಾಡಲು ಶುರು ಮಾಡಿದ್ರು. ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋದವು. ಮದುವೆ ಏರ್ಪಾಟು ಮಾಡುವವರು ಅವರ ಹೆಂಡತಿ ಇನ್ನೂ ಬಂದಿರಲಿಲ್ಲ. ಪಂಡಿತರು ಎಲ್ಲ ಏರ್ಪಾಟುಗಳನ್ನ ನೋಡ್ಕೊಳ್ತಾ ಇದ್ರು. ಸ್ವಲ್ಪ ಹೊತ್ತಿನಲ್ಲಿ ಆಟೋ ದೇವಸ್ಥಾನದ ಮುಂದೆ ನಿಂತು ಮೊದಲು ಮದುವೆ ಏರ್ಪಾಟು ಮಾಡುವವರು ಅವರ ಹೆಂಡತಿ ಇಳಿದ್ರು. ಆ ನಂತರ ಚಂದನ ಅವರು ಇಳಿದ್ರು. ಬಿಳಿ ಮೆರೂನ್ ಬಣ್ಣದ ಮದುವೆ ಸೀರೆ, ಸಾಮಾನ್ಯವಾಗಿ ಜಡೆ ಹಾಕಿ ಎರಡು ಮೊಳ ಹೂಗಳನ್ನ ಇಟ್ಕೊಂಡಿದ್ರು. ಅವರ ಕುತ್ತಿಗೆಯಲ್ಲಿದ್ದದ್ದು ಒಂದೇ ಒಂದು ಚೈನ್. ಆಭರಣಗಳನ್ನ ಹಾಕೊಂಡಿರಲಿಲ್ಲ. ತುಂಬ ಸರಳವಾಗಿ ಬಂದಿದ್ರು. ಅವ್ರನ್ನ ನೋಡಿ ನನ್ನ ತಲೆ ಗಿರಗಿರನೆ ತಿರುಗ್ತು. ಅವನಿಯನ್ನ ಚಕ್ರವರ್ತಿ ಅಂಕಲ್ ಎತ್ಕೊಂಡ್ರು. ನಾನು ಅವರ ಕಡೆ ಹೋದೆ. ಮದುವೆ ಏರ್ಪಾಟು ಮಾಡುವವರು ಅವರ ಹೆಂಡತಿ ಪಂಡಿತರ ಜೊತೆ ಮಾತಾಡ್ತಿದ್ರೆ ನಾನು ಚಂದನ ಅವರ ಹತ್ರ ಹೋಗಿ, ಏನು ಇಷ್ಟು ಸರಳವಾಗಿ ಬಂದಿದ್ದೀರಿ ಅಂತ ಕೇಳಿದೆ. ನನಗೆ ಸ್ವಲ್ಪವೂ ಇಷ್ಟ ಆಗದೆ. ನನಗೆ ಆಭರಣಗಳನ್ನ ಹಾಕ್ಕೊಳ್ಳೋದು ಅಭ್ಯಾಸ ಇಲ್ಲ. ಇಷ್ಟು ದುಬಾರಿ ಸೀರೆಗಳನ್ನ ಕೂಡ ಯಾವಾಗಲೂ ಉಟ್ಟಿರಲಿಲ್ಲ. ಇದನ್ನು ನೀನು ತಂದಿದ್ಯಾ ಅಂತ ಉಟ್ಟಿದ್ದೀನಿ. ಅವರು ಹೇಳಿದ ಉತ್ತರಕ್ಕೆ ನನಗೇನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅವರಿಗೆ ಆಭರಣಗಳ ಮೇಲೆ ಇಲ್ಲದ ಆಸೆಯನ್ನು, ನಮ್ಮ ಮೇಲಿರೋ ಅಭಿಮಾನವನ್ನು ಅವರು ಒಟ್ಟಿಗೆ ತೋರಿಸ್ತಾ ಇದ್ದಾರೆ. ನನ್ನ ಜೊತೆ ಒಮ್ಮೆ ಬನ್ನಿ. ಅವ್ರ ಕೈಗಳನ್ನ ಹಿಡಿದು ಸ್ವಲ್ಪ ಪಕ್ಕಕ್ಕೆ ಕರ್ಕೊಂಡು ಹೋದೆ. ವಿನ್ನಿ ಕೂಡ ಬಂದುಬಿಟ್ಲು. ವಿನ್ನಿ ನಾನು ಸೇರಿ ಅವರ ಹಣೆಗೆ ಬಾಸಿಕ ಕಟ್ಟಿದ್ವು. ಅವ್ರ ಕೆನ್ನೆಗೆ ಮುತ್ತಿಟ್ವು. ನಮ್ಮ ಡ್ಯಾಡಿ ಎಷ್ಟು ಒಳ್ಳೆ ಮಕ್ಕಳಂತೆ ಕುಳಿತಿದ್ರು ಅಂದರೆ ಡ್ಯಾಡಿಯನ್ನು ನೋಡಿದಾಗ ನನಗೆ ನಗು ಬಂತು. ಅವ್ರ ಮುಜುಗರದಿಂದ ಸಂಕೋಚದಿಂದ ಹೇಗೋ ಇದ್ರು. ಮುಹೂರ್ತಕ್ಕೆ ಸಮಯ ಆಗ್ತಿದೆ ಅಂತ ಹೇಳಿದ ತಕ್ಷಣ ಚಂದನ ಅವರನ್ನು ಕರೆದುಕೊಂಡು ಡ್ಯಾಡಿ ಪಕ್ಕದಲ್ಲಿ ಕೂರಿಸ್ದೆ.
ಫೋಟೋಗಳನ್ನ ಚೆನ್ನಾಗಿ ತೆಗೆಯುವಂತೆ ಜೇಮ್ಸ್ಗೆ ಹೇಳಿದೆ. ಚಂದನ ಅವ್ರ ತಲೆ ತಗ್ಗಿಸ್ಕೊಂಡು ಕುಳಿತಿದ್ರೆ ಡ್ಯಾಡಿ ಅವರನ್ನು ನೋಡಲು ನೋಡಲಿಲ್ಲ. ನನ್ನ ಕಣ್ಣುಗಳ ಮುಂದೆಯೇ ಡ್ಯಾಡಿಯ ಮದುವೆ ಮುಗಿದು ಹೋಯಿತು. ನಿಜವಾಗಿಯೂ ಎಷ್ಟು ಚೆನ್ನಾಗಿದ್ದಾರಿಬ್ಬರು. ನನ್ನ ಬಹುದಿನದ ಆಸೆ ಈಡೇರ್ತು. ಈಗ ನಮ್ಮ ಡ್ಯಾಡಿ ಒಂಟಿಯಲ್ಲ, ಅವರ ದುಃಖದಲ್ಲಿ ಅವರ ಸಂತೋಷದಲ್ಲಿ ಭಾಗಿಯಾಗಲು ಅವರ ಪಕ್ಕದಲ್ಲಿ ಅವರ ಹೆಂಡತಿ ಇದ್ದಾರೆ. ಇದು ಸರಿನಾ ತಪ್ಪಾ ನನಗೆ ಗೊತ್ತಿಲ್ಲ. ನಮ್ಮ ಡ್ಯಾಡಿ ಖುಷಿಯಾಗಿರ್ಬೇಕಷ್ಟೆ. ಹೆಂಡತಿ ಹೋದ ಮಾತ್ರಕ್ಕೆ ಅವ್ರು ಯಾಕೆ ಹಾಗೆ ಉಳ್ಕೊಳ್ಬೇಕು? ಅವರಿಗೂ ಅಂತ ಕೆಲವು ಆಸೆಗಳು ಕನಸುಗಳು ಇರುತ್ತೆ ಅಲ್ವಾ? ದಣಿದು ಬಂದಾಗ ಪ್ರೀತಿಯಿಂದ ಊಟ ಹಾಕೋ ಹೆಂಡತಿ ಇರಬೇಕು. ನಾನು ಮಾಡಿದ ಈ ಕೆಲಸ ನಂಗೆ ತುಂಬ ಸಂತೋಷವನ್ನು ನೀಡಿದೆ. ನನಗೆ ನಂಬಿಕೆ ಇದೆ, ಭವಿಷ್ಯದಲ್ಲಿ ನಮ್ಮ ಡ್ಯಾಡಿ ಕೂಡ ತುಂಬ ಖುಷಿಯಾಗಿರ್ತಾರೆ. ಅಗಸ್ತ್ಯನ ಕೈಯನ್ನು ಹಿಡಿದು ಅವನ ಭುಜದ ಮೇಲೊರಗಿ ಅವರನ್ನೇ ನೋಡ್ತಾ ಇದ್ದೆ. ಅವರು ಎಷ್ಟೇ ಮುಜುಗರ ಅನುಭವಿಸ್ತಿದ್ರು ನಾನು ಮತ್ತು ಅವನು ಚೆನ್ನಾಗಿ ಫೋಟೋ ತೆಗೆದುಕೊಂಡ್ವು ಡ್ಯಾಡಿಯವರ ಜೊತೆ. ಆ ಮದುವೆ ಕಾರ್ಯಕ್ರಮ ಎಲ್ಲ ಮುಗೀತು. ಚಕ್ರವರ್ತಿ ಅಂಕಲ್ ಡ್ಯಾಡಿಗೆ ಅಭಿನಂದನೆ ಹೇಳಿ ಚೆನ್ನಾಗಿ ಲೇವಡಿ ಮಾಡಿ ಅಜ್ಜಿನ ಕರ್ಕೊಂಡು ಹೊರಟು ಹೋದರು. ವಿನ್ನಿ ಕೂಡ ಹೊರಟು ಹೋದ್ಲು. ಏರ್ಪಾಟ್ ಮಾಡುವವರಿಗೆ ಚಂದನ ಅವರು ಧನ್ಯವಾದ ತಿಳಿಸಿದ್ರು. ನಾನು ಮೊದಲೇ ಹೇಳಿಟ್ಟಿದ್ರಿಂದ ಅವರಿಗೆ ಬಟ್ಟೆಗಳನ್ನ ಕೊಟ್ಟೆ. ಮದುವೆ ಸಂಬಂಧ ಮಾಡಿಸಿದ್ದಕ್ಕೆ ಚೆನ್ನಾಗಿ ಹಣ ಕೊಟ್ಟೆ. ಅವರು ತಗೊಳ್ಳಿಲ್ಲ. ಚಂದನ ನನ್ನ ಮಗಳಿದ್ದಂತೆ ಅಂದರು. ಹಾಗಿದ್ರು ನಾನು ಒಪ್ಕೊಳ್ಳಿಲ್ಲ. ಅವರ ಕಾರಣದಿಂದ ಇದೆಲ್ಲ ಸಾಧ್ಯವಾಯಿತು. ಅವರೆಲ್ಲ ಹೊರಟು ಹೋದ ಮೇಲೆ ನಾನು, ಅಗಸ್ತ್ಯ, ಡ್ಯಾಡಿ, ಚಂದನ ಅವರು ಮಾತ್ರ ಇದ್ವು. ಅವಿ ಅಗಸ್ತ್ಯನ ಭುಜದ ಮೇಲೆ ಮಲಗಿದ್ಲು. ಅವಳನ್ನು ಹಾಗೆ ಬಿಟ್ಟು ಅಗಸ್ತ್ಯನ ಕೈ ಹಿಡ್ಕೊಂಡು ಪಕ್ಕಕ್ಕೆ ಕರ್ಕೊಂಡು ಬಂದೆ. ಏನು ಅಂತ ಕೇಳಿದಂತೆ ನನ್ನ ಕಡೆ ನೋಡ್ದ. ಇನ್ನು ಡ್ಯಾಡಿ ಅವರು ನಮ್ಮ ಜೊತೆ ಇರಲ್ಲ. ನನ್ನ ನೋವನ್ನು ತೋರಿಸದೆ ಸಾಮಾನ್ಯವಾಗಿ ಹೇಳಿದೆ. ಅವನದನ್ನು ಗುರುತಿಸಿ ನಿಧಾನವಾಗಿ ನನ್ನ ಕೆನ್ನೆಯನ್ನು ಸವರಿ, ನೀನು ಬಯಸಿದ್ದು ಇದನ್ನೇ ಅಲ್ವಾ, ಖುಷಿಯಾಗಿರು ಅಂತ ನನ್ನ ಕಣ್ಣುಗಳನ್ನ ನೋಡ್ತಾ ಹೇಳ್ದ. ನನ್ನ ತಲೆ ಅಲ್ಲಾಡಿಸ್ದೆ. ಈಗ ಅವ್ರ ಜೊತೆ ನಾವು ನಮ್ಮನೆಗೆ ಹೋಗೋಣ, ರವಣಮ್ಮಗೆ ಹೇಳಿದ್ದೇನೆ, ಎಲ್ಲವೂ ಸಿದ್ಧವಾಗಿದೆ ಅಂದೆ. ಸರಿ ಇನ್ನು ಹೊರಡೋಣ ಬಾ ಅಂತ ಇಬ್ಬರು ತಲೆ ತಿರುಗಿಸಿ ಆ ಕಡೆ ನೋಡಿದ್ವು. ಡ್ಯಾಡಿ ಮತ್ತು ಚಂದನ ಅವರೇನು ಮಾತಾಡದೆ ಮೌನವಾಗಿ ಕುಳಿತಿದ್ರು. ಡ್ಯಾಡಿ ಇನ್ನು ಹೊರಡೋಣವಾ ಅಂತ ಕೇಳಿದೆ. ಇಬ್ಬರು ಎದ್ದು ಮೌನವಾಗಿ ಬಂದರು. ಅವಂತಿ ನನ್ನ ತೊಡೆಯಲ್ಲೇ ಮಲಗಿದ್ಲು. ಮನೆಗೆ ಹೋಗೋವರೆಗೂ ಯಾರೂ ಏನೂ ಮಾತಾಡಲಿಲ್ಲ. ಯಾರೇ ಹೇಗೇ ಇರಲಿ, ನಾನು ಮಾತ್ರ ತುಂಬ ಖುಷಿಯಾಗಿದ್ದೆ. ಮನೆಗೆ ಬಂದ ತಕ್ಷಣ ಡ್ಯಾಡಿ ಆಶ್ಚರ್ಯಪಟ್ಟಂತೆ ಮುಖ ಮಾಡಿದ್ರು. ನಾನು ಸಂಜೆ ಬರ್ತೀನಿ ನಮ್ಮನ್ನು ನೋಡ್ತಾ ಹೇಳಿದ ಅಗಸ್ತ್ಯ. ನಾನು ತಲೆ ಅಲ್ಲಾಡಿಸ್ದೆ. ಅವಳ ತಲೆ ಮೇಲೆ ಕಿಸ್ ಮಾಡಿ ಹೊರಟು ಹೋದ. ನಾವೆಲ್ಲ ಒಳಗೆ ಹೋದವು. ಇದೇ ನಮ್ಮ ಮನೆ ಚಂದನ ಅವ್ರ ಜೊತೆ ಹೇಳಿದೆ. ಅವ್ರು ನನ್ನ ನೋಡಿ ನಕ್ಕಿದ್ರು. ಒಂದು ಸಣ್ಣ ಲಗೇಜ್ ಬ್ಯಾಗ್ ತಂದಿದ್ರು. ಅದಕ್ಕಿಂತ ಇನ್ನೇನಿರಲಿಲ್ಲ. ಎಲ್ಲವೂ ಅಷ್ಟೊಂದು ತಟ್ಟನೆ ಆಗೋಯ್ತಲ್ವಾ. ಮನೆಗೆ ಬರ್ತಿರುವ ಅವರಿಗೆ ಆರತಿ ಮಾಡಲು ರವಣಮ್ಮ ಸಿದ್ಧವಾದಳು. ಡ್ಯಾಡಿ ನನ್ನ ಗಂಭೀರವಾಗಿ ನೋಡಿದ್ರು. ನಾನು ಮಾತ್ರ ನಗ್ತಾ ನೋಡಿದೆ. ಡ್ಯಾಡಿ ನಿಟ್ಟುಸಿರು ಬಿಟ್ಟರು. ರವಣಮ್ಮ, ನೀನು ನನ್ನ ರೂಮ್ನಲ್ಲಿ ನನ್ನ ಮಗಳ ಹತ್ರ ಇರು, ಇವಳು ನಿದ್ರೆ ಮಾಡ್ತಾ ಇದ್ದಾಳೆ. ಹಾಗೆ ಭುಜದ ಮೇಲೆ ಹಾಕಿ ಮೆಟ್ಟಲುಗಳ ಕಡೆ ನಡೆಯುತ್ತಾ ಅವರನ್ನು ಅಲ್ಲೇ ಬಿಟ್ಟು ಹೊರಟು ಹೋದೆ.
ನಮ್ಮ ಗೊಂದಲದಿಂದ ನನ್ನ ಹಿಂದೆ ಬಂದರು. ನನ್ನ ಮಗಳನ್ನು ಬೆಡ್ ಮೇಲೆ ಮಲಗಿಸಿ ಅವ್ರನ್ನ ಇರೋದಕ್ಕೆ ಹೇಳಿ ಕೆಳಗೆ ಬಂದೆ. ಡ್ಯಾಡಿ ಮತ್ತು ಚಂದನ ಅವರು ಕುಳಿತಿದ್ರು. ಡ್ಯಾಡಿ ಬೇಗ ಫ್ರೆಶ್ ಆಗಿ ಬನ್ನಿ, ಊಟ ಮಾಡೋಣ ಅಂದಾಗ ಡ್ಯಾಡಿ ಎದ್ದು ಹೊರಟು ಹೋದರು. ನೀವು ಯಾಕೆ ಇನ್ನೂ ಇಲ್ಲೇ ಇದ್ದೀರಿ? ಅವರೆದ್ದು ನನ್ನ ಕಡೆ ಗೊಂದಲದಿಂದ ನೋಡಿದ್ರು. ನೀವು ಕೂಡ ಹೋಗಿ ಅಂತ ನಾನೇ ಕೈ ಹಿಡಿದು ಡ್ಯಾಡಿ ಕೋಣೆಯ ಕಡೆಗೆ ಕರ್ಕೊಂಡು ಹೋಗಿ, ಇನ್ನು ಇದು ನಿಮ್ಮ ಮನೆ, ಅಗಸ್ತ್ಯ ನಿಮ್ಗೇನು ಹೇಳಿ ಒಪ್ಸಿದಾನೆ ನನಗೆ ಗೊತ್ತಿಲ್ಲ. ಖಂಡಿತ ನಂಗೆ ನಂಬಿಕೆ ಇದೆ ನೀವು ಮತ್ತು ಡ್ಯಾಡಿ ತುಂಬ ಖುಷಿಯಾಗಿರ್ತೀರಿ. ಈ ಮದುವೆ ನಿಮಗೆ ಸಂತೋಷ ಕೊಡಬೇಕೇ ಹೊರತು ದುಃಖ ಕೊಡಬಾರ್ದು ದುಃಖಿತನಾಗಿ ನೋಡ್ತಾ ಹೇಳಿದೆ. ಅವರು ನನ್ನ ಕೈಗಳನ್ನ ಹಿಡಿದು ಮೆಲ್ಲಗೆ ನಕ್ಕಿದ್ರು. ನನಗೆ ಗೊತ್ತು ಶ್ರೀಧಾ, ನನ್ನ ಇಷ್ಟದಿಂದಲೇ ಮದುವೆ ಆಗಿದ್ದೀನಿ, ನೀನು ಚಿಂತೆ ಮಾಡಬೇಡ, ನಿಮ್ಮ ಅಪ್ಪನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ. ಅವ್ರ ಮಾತಿಗೆ ನನ್ನ ಮುಖದಲ್ಲಿ ನಗು ಬಂತು. ಆ ಪ್ರಯತ್ನವಾಗಿ ಅವರ ಕುತ್ತಿಗೆಗೆ ಕೈ ಹಾಕಿ ತಪ್ಕೊಂಡೆ. Thank you so much ಭಾವುಕವಾಗಿ ಹೇಳಿ ಬೇಗ ಫ್ರೆಶ್ ಆಗಿ ಬನ್ನಿ ಅಂತ ಬಿಟ್ಟಾಗ ಅವರು ಒಳಗೆ ಹೋದರು. ಕೋಣೆಯೊಳಗೆ ಹೋದ ಚಂದನ ಆಗಲೇ ಆನಂದ್ ವಾಶ್ರೂಮ್ನಲ್ಲಿದ್ದರು. ಆಕೆ ಆ ಕೋಣೆಯನ್ನೆಲ್ಲ ನೋಡಿದ್ಲು. ತನ್ನ ಬ್ಯಾಗನ್ನು ತೆಗೆದು ಪಕ್ಕಕ್ಕಿಟ್ಲು. ಮೌನವಾಗಿ ಬೆಡ್ ಮೇಲೆ ಕುಳಿತು ಗದ್ದದ ಕೆಳಗೆ ಎರಡು ಕೈಗಳನ್ನ ಇಟ್ಟುಕೊಂಡು ತಲೆ ತಗ್ಗಿಸಿ ಯೋಚಿಸ್ತಿದ್ಲು. ಸ್ವಲ್ಪ ಹೊತ್ತಿನಲ್ಲೇ ಆನಂದ್ ಹೊರಗೆ ಬಂದರು. ಆಕೆಯನ್ನು ನೋಡಿದಾಗ ತನ್ನ ಮಗಳು ಬಲವಂತವಾಗಿ ಮದುವೆಗೆ ಒಪ್ಸಿದಾಳೆ ಅಂತ ಅವರಿಗೆ ಸ್ವಲ್ಪ ಭಯವಾಯಿತು. ಬಟ್ಟೆಗಳನ್ನ ಬದಲಾಯಿಸಿಕೊಂಡು ಆಕೆ ಹತ್ರ ಬಂದು ಚಂದನ ಅಂತ ಕರೆದ್ರು. ಆಕೆ ತಲೆ ಎತ್ತಿ ನೋಡಿದ್ರು. ಗೌರವಪೂರ್ವಕವಾಗಿ ಎದ್ದು ನಿಂತರು. ನನ್ನ ಮಗಳು ನಿನಗೇನು ಹೇಳಿ ಮದುವೆಗೆ ಒಪ್ಸಿದಾಳೆ ನನಗೆ ಗೊತ್ತಿಲ್ಲ. ನಿನಗೆ ಬಲವಂತ ಮಾಡಿದ ತಪ್ಪು ನನ್ನದೇ. ನಿನಗಿಷ್ಟಾನ ಇಲ್ವಾ ಅಂತ ನಾನು ಕೇಳಲಿಲ್ಲ. ನೀನಿಲ್ಲಿ ಯಾವುದೇ ಕಷ್ಟಪಡಬೇಕಾಗಿಲ್ಲ, ಆರಾಮಾಗಿರು. ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಏನೇನೋ ಮಾತಾಡ್ತಾಯಿದ್ರು. ಬಲವಂತವಾಗಿ ಒಪ್ಸಿದ್ದಾರೆ ಅಂತ ನಾನು ಹೇಳಿಲ್ಲ ಅಲ್ವಾ, ನಾನು ಇಷ್ಟಪಟ್ಟು ಮದುವೆ ಆಗಿದ್ದೀನಿ ಅಂತ ಬ್ಯಾಗ್ನಿಂದ ಸೀರೆ ತೆಗೆದುಕೊಂಡು ಬಾತ್ರೂಮ್ಗೆ ಹೋದರು. ಗೊಂದಲದಿಂದ ನೋಡ್ತಾ ನಿಂತರು ಆನಂದ್. ಚಂದನ ಬರೋದಕ್ಕಿಂತ ಮೊದಲೇ ಹೊರಗೆ ಹೋಗಬೇಕು ಅಂತ ಅಂದ್ಕೊಂಡ್ರು. ಆದರೆ ಶ್ರೀಧಾಗೆ ಸ್ವಲ್ಪ ಭಯಪಟ್ಟು ಅಲ್ಲೇ ಉಳಿದ್ರು. ಚಂದನ ಹೊರಗೆ ಬಂದು ಕೂದಲು ಕಟ್ಕೊಂಡ್ರು. ತಮ್ಮ ಬಟ್ಟೆಗಳನ್ನ ತೆಗೆದು ಕಬೋರ್ಡ್ನಲ್ಲಿ ಇಟ್ಕೊಂಡ್ರು. ನಡೀರಿ ಹೋಗೋಣ. ಆಕೆ ಅಷ್ಟು ಆರಾಮಾಗಿರೋದನ್ನ ನೋಡಿ ನಿಜವಾಗಿಯೂ ಆನಂದ್ ಆಶ್ಚರ್ಯಪಟ್ಟರು. ಆಕೆ ಕೂಡ ಅವ್ರ ಜೊತೆ ಹೊರಗೆ ಬಂದರು. ಆಗಲೇ ಎದ್ದು ಇದ್ದ ಮಗಳಿಗೆ ಊಟ ತಿನ್ನಿಸಿ ಆಡಿಸ್ತಿದ್ಲು ಶ್ರೀಧಾ. ಜೊತೆಯಾಗಿ ಬಂದಿರೋ ಅವರಿಬ್ಬರನ್ನು ನೋಡಿದಾಗ ನನಗೆ ತುಂಬ ತೃಪ್ತಿಯಾಗಿ ಅನ್ನಿಸ್ತು. ಚಂದನ ಅವ್ರು ಸರಿ ಇದ್ದರು, ನಮ್ಮ ಡ್ಯಾಡಿಗೆ ಇನ್ನೂ ತಪ್ಪಿಸ್ಕೊಳ್ಳಲು ನೋಡ್ತಿದ್ರು. ಅವನೇನಾರ ನಮ್ಮಾಗೆ ಕೊಟ್ಟು ಅವರಿಬ್ಬರಿಗೆ ಊಟ ಬಡಿಸಿ ಪಕ್ಕದಲ್ಲಿ ಕೂತೆ. ನಾನು ಡ್ಯಾಡಿಯ ಜೊತೆ ಮಾತನಾಡದೆ ಚಂದನ ಅವರ ಜೊತೆ ಮಾತಾಡ್ತಿದ್ದೆ. ಅವರು ತುಂಬ ಸಾಮಾನ್ಯವಾಗಿ ಆರಾಮಾಗಿ ನನ್ನ ಜೊತೆ ಮಾತಾಡ್ತಿದ್ರು. ನೀವು ತುಂಬ ಎತ್ತರ ಇದ್ದೀರಿ, ನಾನಷ್ಟು ಎತ್ತರ ಇಲ್ಲ ಅಂತ ಅಗಸ್ತ್ಯ ನನ್ನ ತಮಾಷೆ ಮಾಡ್ತಾನೆ ಅಂದೆ ಮುಖ ಸಿಂಡರ್ಸ್ಕೊಂಡು.
ನೀನು ಹೀಗೆ ಮುದ್ದಾಗಿದೆಯಾ, ಇನ್ನು ಯಾಕೆ ಎತ್ತರ, ಎತ್ತರದಿಂದ ಪ್ರಯೋಜನ ಏನು, ಹೇಗಿದ್ರೂ ಯಾವುದೇ ಉಪಯೋಗ ಇರಲ್ಲ ಅಂತ ಅವ್ರು ನಗ್ತಾ ಮಾತಾಡ್ತಿದ್ರೆ ನಮ್ಮ ಡ್ಯಾಡಿ ಮಾತ್ರ ಬಾಯಿ ಬಿಡದೆ ಗಂಭೀರವಾಗಿ ಯೋಚಿಸ್ತಿದ್ರು. ನಮ್ಮ ಡ್ಯಾಡಿಗೆ ಕ್ಲಾಸ್ ತೆಗೆದುಕೊಳ್ಳಿ ಅಂತ ಸುದರ್ಶನ್ ಅಂಕಲ್ಗೆ ಹೇಳಬೇಕು. ಮಾತಾಡ್ತಾ ಊಟ ಮಾಡಿದ್ವು. ಡ್ಯಾಡಿಯಲ್ಲಿ ಒಂದು ನಿಮಿಷವೂ ಇರದೆ ಕೋಣೆಗೆ ಹೊರಟು ಹೋದರು. ಕತೆ ಮುಂದುವರಿಯುತ್ತೆ. Thank you so much for watching.